Hello, welcome to Pooja's lifestyle Kannada vlog. Yes, ಇವತ್ತು ನಾವು ಊರಿಗೆ ಹೊರಟಿದ್ದೀವಿ. ಊರಿಗೆ ಏನಕ್ಕಪ್ಪ ಅಂದರೆ, ಇವತ್ತು ಊರಲ್ಲಿ ಜಾತ್ರೆ ಇದೆ. ಅಂದರೆ ಇದು ಲಕ್ಷ್ಮೀದೇವಿ ಜಾತ್ರೆ ಅಂತ ಹೇಳ್ಬಿಟ್ಟು. ಈ ಜಾತ್ರೆ ಏನಕ್ಕೆ ತುಂಬ ಸ್ಪೆಷಲ್ ಅಂದರೆ, ಇದು ಒಂದು ವರ್ಷಕ್ಕೋ ಅಥವಾ 2 ವರ್ಷಕ್ಕೋ ನಡೆಯುವಂಥ ಜಾತ್ರೆ ಅಲ್ಲ, ಇದು 15 ವರ್ಷಕ್ಕೆ ಒಂದು ಸತಿ ನಡೆಯುವಂಥ ಜಾತ್ರೆ. ಈ ದೇವ್ರಿಗೆ ಮೇನಾಗಿ ಏನಪ್ಪ ಅಂದರೆ, ಎಲ್ಲರೂ ಹೋಗಿ ದೇವ್ರ ದರ್ಶನ ಮಾಡೋ ಹಂಗಿಲ್ಲ. ಇದಕ್ಕೆ ಮೇನಾಗೆ ಇರೋದೇ ಹೆಣ್ಮಕ್ಳು ಹೋಗಿ ಪೂಜೆ ಮಾಡಬೇಕು ಫಸ್ಟೇ. ಈ ದೇವಸ್ಥಾನದಲ್ಲಿ ದೇವ್ರ ದರ್ಶನವೂ ಸಹ ಎಲ್ರಿಗೂ ಸ್ಟಾರ್ಟಿಂಗೇ ಬಿಡೋದಿಲ್ಲ. ಫಸ್ಟು ಹೆಣ್ಮಕ್ಳು ಹೋಗಿ ದೇವ್ರ ದರ್ಶನ ಮಾಡಿದ ಮೇಲೆ ನೆಕ್ಸ್ಟು ಸೊಸೆಯರು, ಆ ಊರ ಜನಗಳು ಹೋಗಿ ಪೂಜೆ ಮಾಡಬೇಕು. ನಮ್ಮೂರಿಗೆ ಡೈರೆಕ್ಟಾಗಿ ಬಸ್ಸಿಲ್ಲ. ಫಸ್ಟು ನಾವು ಸಬರ್ ಬಸ್ ಸ್ಟ್ಯಾಂಡಿಗೆ ಹೋಗಿ ಅಲ್ಲಿಂದ ಪಾಂಡವಪುರದ ಬಸ್ ಹತ್ತಿ ಪಾಂಡವಪುರದಲ್ಲಿ ಇಳ್ಕೊಂಡು ಅಲ್ಲಿಂದ ನಾವು 20 ರುಪೀಸ್ ಕೊಟ್ಟರೆ ನಮಗೆ ಆಟೋನಲ್ಲಿ ಕರ್ಕೊಂಡೋಗಿ ಊರೊಳಗೆ ಬಿಡ್ತಾರೆ.
ಹಾಯ್ ಮಾಡು. ಲೋ, ನೀನ್ ತಿರ್ಗರೆ ನಿನ್ ಮುಖ ಕಾಣ್ತದ?
ಹಣ ಬಂದ, ಹಣ ಬಂದ, ಹಣ ಬಂದ.
ಈ ಒಂದು ವ್ಲಾಗ್ನ ನಾನು ಒಂದು ವಾರದಿಂದನೇ ಅಪ್ಲೋಡ್ ಮಾಡಬೇಕಿತ್ತು, ಬಟ್ ನನಗೆ ಹೆಲ್ತ್ ಇಶ್ಯೂಸ್ ಇದ್ದಿದ್ದರಿಂದ ಈಗ ಎಡಿಟ್ ಮಾಡಿ ಅಪ್ಲೋಡ್ ಮಾಡ್ತಿದ್ದೀನಿ.
ನಾನು ಬರಲಾ? ಇಲ್ಲೇ ಇರ್ತೀನಿ.
ಪೂಜೆ ಸಾಮಾನು ತೊಗೊಬೇಕಾದ್ರೆ ನಮ್ಮ ದೊಡ್ಡಮ್ಮ ಕಾಯಿನೇ ಮರ್ತ್ಬಿಟ್ಟಿದ್ರು. ಅಲ್ಲೋಗಿ ಕಾಯಿ ತೊಗೊಳ್ಳೋಣ ಅಂತ ಅಂದ್ಬಿಟ್ಟು ಪಾಂಡವಪುರಕ್ಕೆ ಬಂದ್ವಿ. ಅದು ತಕ್ಷಣಕ್ಕೆ ಅಲ್ಲೆಲ್ಲೂ ಸಿಕ್ಕಲಿಲ್ಲ ಅಂತೇಳಿ ಊರಿಗೆ ಬಂದ್ವಿ. ಊರಿಗೆ ಬಂದಮೇಲೆ ಎಲ್ಲೂ ಸಿಕ್ಕಲಿಲ್ಲ ನಮಗೆ ಕಾಯಿ. ಆ ತಕ್ಷಣಕ್ಕೆ ನನ್ನ ತಮ್ಮ ಸಿಕ್ಬಿಟ್ಟು, ಊರಿಗೆ ಬಂದು ನಮ್ಮ ಮನೆಗೆ ಬರದೇ ಹೋಗ್ತಿದ್ದೀರಾ ಅಂತೇಳಿ ಕರ್ಕೊಂಡು ಹೋಗ್ತಿದ್ದಾನೆ ಮನೆಗೆ. ನಾವು ಹಂಗೂ ಅಂತಿದ್ದೆವು, ನಮಗೆ ಕಾಯಿ ಸಿಗ್ತಿಲ್ಲ ಅಂತ ಹೇಳಿದ್ರೆ ನಮ್ಮ ಮನೇಲೇ ಕಾಯಿನೆಲ್ಲ ಸುಲ್ಕೊಡ್ತೀವಿ, ನೀವು ನಮ್ಮ ಮನೆಗೆ ಬನ್ನಿ ಅಂತ ಹೇಳ್ಬಿಟ್ಟು ನಮ್ಮನ್ನೆಲ್ಲ ಅವ್ರ ಮನೆಗೆ ಕರ್ಕೊಂಡೋಗಿ ಕಾಯಿನೆಲ್ಲ ಕೊಟ್ಟು ಕಳಿಸಿದ್ರು.
ಕೋತಿಗಳ ನಿನ್ನ ತೋರಿಸ್ತೀನಿ ನೀರು.
ನಾವು ಬಂದಿದ್ದೆ ಲೇಟ್ ಆಯಿತು ಅಂತೇಳಿ ಕಾಯಿನ ಈಸ್ಕೊಂಡು ನಾವು ದೇವಸ್ಥಾನದ ಹತ್ರ ಬಂದ್ವಿ. ಕ್ಯೂನಲ್ಲಿ ನಿಂತಿರೋರೆಲ್ಲ ಹೆಣ್ಮಕ್ಳು, ಅಲ್ಲಿ ಕೂತಿರೋರೆಲ್ಲ ಸೊಸೆಯಂದಿರು. ಅವ್ರಿಗೆ ಯಾರಿಗೂ ದರ್ಶನ ಕೊಡ್ತಿರ್ಲಿಲ್ಲ. ಫಸ್ಟ್ ಹೆಣ್ಮಕ್ಳು ದರ್ಶನ ಮಾಡಿದ ಮೇಲೇ ಸೊಸೆಯಂದಿರು ದರ್ಶನ ಮಾಡಬೇಕು ಅಂತ ಹೇಳ್ತಿದ್ರು. ಸೊ ಅದಕ್ಕೋಸ್ಕರ ಬರೀ ನಮ್ಗೆ ಮಾತ್ರ ಪೂಜೆ ಇರೋದ್ರಿಂದ ನಾವು ಮಾತ್ರ ಕ್ಯೂನಲ್ಲಿ ನಿಂತು ಹೋಗಿ ದೇವ್ರ ದರ್ಶನ ಮಾಡ್ಕೊತಿದ್ದೀವಿ.
ಅಕ್ಕ, ಕತ್ಲೆ ಕಾಣಿಸ್ತಾನೆ ಇಲ್ಲ ಅಲ್ವಾ?
ಒಳಗಡೆ ಅಂತೂ ಫೋಟೋ ವೀಡಿಯೋ ಏನೂ ಸಹ ಮಾಡೋದಕ್ಕೆ ಕೊಡಲಿಲ್ಲ. ಆದರೂ ನಾನು ಎಲ್ಲೋ ಒಂದು ಕಡೆ ಪುಟ್ಟದಾಗಿ ವೀಡಿಯೋ ಮಾಡಿಕೊಂಡೆ, ಅದನ್ನೇ ಅಪ್ಲೋಡ್ ಮಾಡ್ತೀನಿ. ಪೂಜೆ ಎಲ್ಲ ಮುಗಿಸ್ಕೊಂಡು ಹೊರಗಡೆ ಬಂದು ಎಲ್ಲರೂ ಕೂತಿದ್ರಲ್ಲ, ಅಲ್ಲೇ ನಾವು ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ ಆಮೇಲಿಂದ ಹೊರಟ್ವಿ.
ಸರ್ ನಮಸ್ಕಾರ. ಹಾಂ, ತೋರಿಸ್ಲಾ? ಇರಿ. ಅವಳಿಗೆ ಅವ್ರ ಮಮ್ಮಿ ಬೇಕು, ಅದಕ್ಕೆ ಹೊಸ ಮಮ್ಮಿ ಬೇಕಂತೆ.
ಬರೀ ಇಂಥದೆಯಾ?
ಅವಳು ಆಟೋ ಇಂದನೂ ಹಂಗೆ ಆಡ್ಕೊಂಡ್ ಬಂದವಳೆ, ಕೊಯ್ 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 ಅನ್ಕೊಂಡೇ ಬಂದವಳೆ.
ಆಯ್ತು.
ನೀನ್ ಯಾಕೆ ತೆಗ್ದೆ?
ಈ ಜಾತ್ರೆಗಳಿಗೆಲ್ಲ ಹೋದರೆ ಮಕ್ಕಳನ್ನ ಹಿಡಿಯೋದಂತೂ ಸಿಕ್ಕಾಪಟ್ಟೆ ಹಿಂಸೆ ಆಗುತ್ತೆ. ನೋಡಿದ್ನೆಲ್ಲ ಬೇಕು ಅಂತಾರೆ, ಅವ್ರಿಗೆ ಇವ್ರು ಹೊಡಿತಾರೆ, ಇವ್ರಿಗೆ ಅವ್ರು ಹೊಡಿತಾರೆ, ಕಿರ್ಚಾಡ್ಕೊಂಡು ಅವ್ರ ಜೊತೆ ಆಡೋದೇ ಆಗಿತ್ತು ಅರ್ಧ ಅಲ್ಲಿ.
ತೋ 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 ತೋ.
ಅದಕ್ಕೆ ಕರ್ಗೋದಿದ್ದ.
ನೋಡ್ದಾ ನೋಡ್ದಾ, ಎಷ್ಟೈತೆ ನೋಡ್ದಾ ಅವಳಿಗೆ.
ಹೊರಗಡೆಯಿಂದ ದೇವಸ್ಥಾನ ನೋಡೋದಕ್ಕೆ ಈ ರೀತಿ ಇದೆ. ರೈಟ್ ಸೈಡಲ್ಲಿ ಒಳಗಡೆ ಹೋದರೆ ಒಂದು ಮನೆ ಥರ ಇರೋದು, ಅಲ್ಲೇ ದೇವಸ್ಥಾನ ಇರೋದು. ದೇವ್ರ ದರ್ಶನ ಎಲ್ಲ ಮಾಡಿಕೊಂಡು ಊಟ ಮಾಡೋಣ ಅಂತೇಳಿ ಹೋದ್ವಿ. ನಾವೇ ಅಂದರೆ ಎಲ್ಲರೂ ನಮ್ಮ ಅಣ್ಣ ತಮ್ಮಂದಿರು ಸೇರಿಕೊಂಡು ಎಲ್ಲರೂ ಸ್ವಲ್ಪ ಸ್ವಲ್ಪ ದುಡ್ಡು ಹಾಕಿ ನಾವೇ ಅಲ್ಲಿ ಅಡುಗೆ ಮಾಡಿಸಿದ್ವಿ. ಏನಕ್ಕಂದರೆ ನಾವು ಮೈಸೂರಿಂದ ಹೋಗೋದ್ರಿಂದ ಅಲ್ಲಿ ಊಟಕ್ಕೆಲ್ಲ ತೊಂದರೆ ಆಗಬಾರ್ದು ಅಂತ ಹೇಳಿ ಎಲ್ಲರೂ ಈ ರೀತಿ ಮಾಡಿದ್ವಿ.
ಹಾಯ್ ಹಾಯ್ ಮಾಡು. ಕೈ ಕಾಣಿಸ್ತಿಲ್ಲ.
ಬರ್ತಾ ಇದೀನಲ್ಲ.
ಹಾಯ್, ಬನ್ನಿ ಕುತ್ಕೊಳ್ಳಿ. ನೀವು ಬರೋವರೆಗೂ ನಾನು ತಿನ್ನಲ್ಲ ಅಂದ್ಬಿಟ್ಟು ಇನ್ನೂ ತಿಂದೇ ಇಲ್ಲ.
ಅಲ್ಲಿ ಅರ್ಧ ಹೊಂಟೋಗದೆ ಹೊಟ್ಟೆ ಒಳಗೆ.
ಇವ್ರು ನಮ್ಮ ದೊಡ್ಡಪ್ಪ. ಅರೆ, ನೋಡಕ್ ಮಾತ್ರ ಕೂದ್ಲಿಂಗ್ ಬೆಳ್ಳಗಾಗೋಗದೆ ಅಷ್ಟೇ. ಹಾ? ಬಿಳಿ ದೊಡ್ಡಪ್ಪ ಇವರು. ಅರೆ, ನೋಡಕ್ ಮಾತ್ರ ಕಲರ್ ಆಗೋರೆ ಅಷ್ಟೇ. ಬಿಳಿ ತಲೆ ದೊಡ್ಡಪ್ಪ ಇವರು. ನನಗೆ ಅಂತ ಬಾಳೆಹಣ್ಣು ಕೊಡ್ತಾರೆ ಅಂತ ನನ್ ಕಾದ್ರೆ.
ಎತ್ಕೊಬಿಡು, ಎತ್ಕೊಬಿಡು.
ಏ, ಆಯ್ತು, ಸುಮ್ನೆ ಸುಮ್ಮನೆ ಸುಮ್ಮನೆ.
ನನ್ನ ಒಂದು ಪ್ರೀವಿಯಸ್ ವ್ಲಾಗಲ್ಲಿ ನೀವು ಈ ಒಂದು ಸ್ಪಾಟ್ನ ನೋಡಿರ್ತೀರ. ನಮ್ಮ ಮನೆ ದೇವ್ರ ಪೂಜೆಗೆ ಹೋಗ್ತಿದ್ದೀವಿ ಅಂತೇಳಿ ಒಂದು ವ್ಲಾಗ್ ಹಾಕಿದ್ದೆ. ಅದೇ ಮನೆ ದೇವ್ರಿಗೆ ಇವತ್ತು ಬಂದಿರೋದು. ಅಲ್ಲಿ ಪೂಜೆ ಮುಗಿಸ್ಕೊಂಡು ಬಂದ್ವಿ.
ಅವ್ರ ಅಜ್ಜಿ ಮಾಡ್ತೈತಂತ, ಅದಕ್ಕೆ ಅವ್ರು ಮಾಡ್ಬೇಕಂತ.
ಹೆಣ್ಮಕ್ಳು ಇಲ್ಲಿ ಸೊಸೆಯಂದಿರು ಪೂಜೆ ಮಾಡಬೇಕಿತ್ತು. ಸೊ ಅಲ್ಲಿಗೆ ಹೋಗೋದಕ್ಕಿಂತ ಮುಂಚೆ ಕಾಲೆಲ್ಲ ತೊಳ್ಕೊಂಡು ಹೋಗೋಣ ಅಂಥೇಳಿ ಕಾವಲಿ ಹತ್ರ ಬಂದಿದ್ವಿ. ಕಾವಲಿ ಹತ್ರ ಬಂದು ಎಲ್ಲರೂ ಕಾಲೆಲ್ಲ ತೊಳೆದು ಮತ್ತೆ ಅಲ್ಲಿ ಹೋಗಿ ಪೂಜೆ ಮಾಡಬೇಕು. ದೇವಸ್ಥಾನ ಬಾಗಿಲು ತೆಗ್ದಿರಲಿಲ್ಲ, ಆದ್ರೂ ಹೊರಗಡೆಯಿಂದನೇ ಪೂಜೆ ಮಾಡ್ಕೊಂಡು ಹೋಗೋಣ, ಯಾಕಂದರೆ ಮನೆ ದೇವರಲ್ವಾ, ಪದೇ ಪದೇ ಬರೋದಕ್ಕಾಗೋದಿಲ್ಲ.
ಏನು?
ಸೊ ಅದಕ್ಕೋಸ್ಕರ.
ಈ ಸತಿ ರಿಸ್ಕ್ ಆಗಿರೋದು ಅಂದರೆ ನಾವು ಬಸ್ಸಲ್ಲಿ ಬಂದಿದ್ದೀವಿ ಈ ಸತಿ. ಅದೇ ಸಿಕ್ಕಾಪಟ್ಟೆ ಇದಾಗಿರೋದು. ಏನಕ್ಕಂದರೆ ತುಂಬ ದೂರ ನಡಿಬೇಕು. ಇದು ಹಳ್ಳಿಯಾಗಿರೋದ್ರಿಂದ ಊರೊಳಗಡೆ ದೇವಸ್ಥಾನ ಇರೋದು. ಸಿಕ್ಕಾಪಟ್ಟೆ ನಡ್ಕೊಂಡೆಲ್ಲ ಬರಬೇಕು, ಅದೇ ಬೇಜಾರಿಲ್ಲಿ. ನಾವು ಗಾಡೀಲಿ ಬಂದರೆ ಆರಾಮಾಗಿ ಬಂದ್ಬಿಡ್ಬೋದು, ಇದು ಅಷ್ಟೊಂದು ಇದಿರೋದಿಲ್ಲ ನಮಗೆ. ಆದರೆ ಈ ಥರ ಏನಾದ್ರು ನಾವು ಬಸ್ಸಲ್ಲಿ ಬರ್ತೀವಿ ಅಂದರೆ ಸಿಕ್ಕಾಪಟ್ಟೆ ನಡಿಬೇಕು. ಇಲ್ಲಿ ದೇವಸ್ಥಾನ ಬಾಗಿಲು ತೆಗ್ದಿಲ್ಲ, ಹಾಗೆ ಡೋರ್ ಮುಂದೆನೇ ಪೂಜೆ ಮಾಡಿಸ್ಕೊಂಡು ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಬನ್ನಿ, ಹೋಗಿ ಆ ದೇವಸ್ಥಾನ ತೋರಿಸ್ತೀನಿ. ನೋಡಿ, ದೇವಸ್ಥಾನ ಕ್ಲೋಸ್ ಆಗಿಬಿಟ್ಟಿದೆ, ಅದಕ್ಕೆ ಎಲ್ಲರೂ ಡೋರಲ್ಲಿ ನಿಂತ್ಕೊಂಡು ಪೂಜೆ ಮಾಡ್ತಾ ಇದ್ದೀವಿ.
ಈ ದೇವಸ್ಥಾನ ಬಂದ್ಬಿಟ್ಟು ವೀರಭದ್ರೇಶ್ವರ ಸ್ವಾಮಿ ದೇವಸ್ಥಾನ ಅಂತ. ಇದು ಗಂಡು ದೇವರು. ಇದ್ರ ಪಕ್ಕದಲ್ಲೇ ಹೆಣ್ಣು ದೇವ್ರ ದೇವಸ್ಥಾನ ಇರೋದು, ಕಾಳಮ್ಮ ಅಂತೇಳಿ. ಅದು ಬಿಟ್ಟು ಇವಾಗ ನಾವು ಆಗಲೇ ಹೋಗಿ ಪೂಜೆ ಮಾಡಿಸ್ಕೊಂಡು ಬಂದಿದ್ದು ಅದು ಹೆಣ್ಮಕ್ಳು ದೇವರು, ಲಕ್ಷ್ಮೀ ದೇವಿ ದೇವರು ಅದು. ನಾವಿದೆಲ್ಲ ಈ ಊರಿಗೆ ಬಂದರೆ ಮೂರು ದೇವಸ್ಥಾನದಲ್ಲಿ ಪೂಜೆ ಮಾಡಿಕೊಂಡೇ ಮನೆಗೆ ವಾಪಸ್ ಬರೋದು. ಇಲ್ಲಿ ರಸಾಯನ ಎಲ್ಲ ಮಾಡಬೇಕಿತ್ತು, ಆದರೆ ಇವ್ರ ದೇವಸ್ಥಾನ ಏನೂ ತೆಗ್ದಿರ್ಲಿಲ್ವಲ್ಲ, ಅದಕ್ಕೆ ಹೊರಗಡೆಯಿಂದ ಪೂಜೆ ಮಾಡಿಕೊಂಡು ಹೋದ್ವಿ. ಆದರೆ ಸಿಕ್ಕಾಪಟ್ಟೆ ಬೇಜಾರಾಯಿತು. ಏನಕ್ಕಂದರೆ ಜಾತ್ರೆ ಅಂತೇಳಿ ತುಂಬ ಬೇರೆ ಬೇರೆ ಊರಿಂದ ಎಲ್ಲ ಇಲ್ಲಿಗೆ ಬಂದಿದ್ದರು, ಆದರೆ ಇಲ್ಲಿ ದೇವಸ್ಥಾನನೇ ತೆಗ್ದಿರಲಿಲ್ಲ. ಅದಕ್ಕೆ ಸಿಕ್ಕಾಪಟ್ಟೆ ಬೇಜಾರಾಯಿತು. ಬರೀ ಅದೊಂದೇ ದೇವ್ರ ದರ್ಶನ ಆಗಿದ್ದು ನಮಗೆ. ಇಲ್ಲೆಲ್ಲ ಕ್ಲೋಸ್ ಮಾಡಿಬಿಟ್ಟಿದ್ರು. ಅದು ಬಿಟ್ಟರೆ ಇನ್ನು ಮಿಕ್ಕಿದ್ದೆಲ್ಲ ಚೆನ್ನಾಗಾಯಿತು. ಇದೊಂದೇ ಬೇಜಾರಂತ ಆಗಿದ್ದು ನಮಗೆ. ಇದು ಓಪನ್ ಇದ್ದಿದ್ರೆ ಮೂರು ದೇವ್ರ ದರ್ಶನನೂ ಮಾಡಿಕೊಂಡು ಒಟ್ಟಿಗೆ ಬಂದಿದ್ದರೆ ಸಿಕ್ಕಾಪಟ್ಟೆ ಖುಷಿ ಆಗ್ತಿತ್ತು. ಈಗಲೂ ಸರಿಯಾಗಿ ನನ್ನ ಕೈಲಿ ಮಾತಾಡೋದಕ್ಕೆ ಆಗ್ತಿಲ್ಲ, ಏನಕ್ಕಂದರೆ ಹುಷಾರಿಲ್ಲ. ವಾಯ್ಸ್ ಅಂತೂ ಸಿಕ್ಕಾಪಟ್ಟೆ ಚೇಂಜ್ ಆಗೋಗಿದೆ. ಸ್ವಲ್ಪ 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 ಕಟ್ ಮಾಡಿ ಕಟ್ ಮಾಡಿ ರೆಕಾರ್ಡ್ ಮಾಡಿ ಮಾಡಿ ನಾನು ವಾಯ್ಸ್ ಓವರ್ನ ಕೊಡ್ತಿದ್ದೀನಿ. ಸ್ವಲ್ಪ ಸಿಕ್ಕಾಪಟ್ಟೆ ಹಾರ್ಡ್ ಅನಿಸಿದ್ರೆ ವಾಯ್ಸ್ನ ಪ್ಲೀಸ್ ಅಡ್ಜಸ್ಟ್ ಮಾಡಿಕೊಂಡು ಈ ವ್ಲಾಗನ್ನು ನೋಡಿ ಅಂತ ಕೇಳ್ತೀನಿ. ಈಗ ಇಲ್ಲೆಲ್ಲ ಪೂಜೆ ಮುಗಿಸ್ಕೊಂಡು ಹೊರಡಬೇಕು.
ಎಲ್ಲರೂ ಮುಡ್ಕೊಳ್ಳಿ, ಎಂಜಾಯ್.
ಎಲ್ಲಾರು ಕಟ್ ಮಾಡ್ಕೊಡ್ತೀನಿ. ಹಳೆವೆಲ್ಲ ತೆಗೆದ್ಬಿಟ್ಟು ಆಮೇಲೆ ಮಡ್ಕೊಳ್ಳೋರು ಕಿತ್ಕೊಂಡು ಮಡ್ತೀನಿ, ಅಲ್ಲಿ ಕವರ್ಗೆ ಹಾಕ್ತೀನಿ.
ಹ್ಞೂ, ಎತ್ತಿಟ್ಟು ಅಲ್ಲಿ ಇದು ಮಾಡ್ಕೊಳ್ಳಿ. ಇವಾಗ ಸದ್ಯಕ್ಕೆ ಮುಡ್ಕೊಳ್ಳಿ, ತಗೊಳ್ಳಿ, ಇದನ್ನಾದ್ರೂ ತಗೊಳ್ಳಿ, ಮುಡೀರಿ.
ಇಲ್ಲ, ಮಡ್ಕೊಂಡಿದ್ದೀನಿ.
ಮುಂದೆ.
ಕವರ್ಗೆ ಹಾಕತ್ತೀನಿ.
ಹಾಂ ಹಾಂ, ತಗತ್ತೆ, ನೀ ತಗೊಂಬ, ತಗೊಳ್ಳಿ.
ಏ, ಅವ್ನು ಅನ್ವಿ ಎತ್ಕೊಬಿಟ್ಟು ಗದ್ಲೆ ಕಟ್ಟಿದ್ದು ಎಲ್ಲಿತ್ತು?
ಎಲ್ಲ
ಅಲ್ಲಿಗೆ ತಗೊಂಡು.
ಹಾಂ
ಹಂಗೆ ಇಟ್ಕೋಬೇಕಾ?
ಇರು. ಹ್ಞೂ,
ಇಟ್ಕೊಳ್ರಿ ಇಲ್ಲಿ ಈಗ.
ಅಲ್ಲ, ಇದು
ಎಲ್ಲಾರ ಮಾಡ್ಬೋದು, ಅಲ್ಲಾರ ಮಾಡ್ಬೋದು, ಇಲ್ಲ ಇಲ್ಲಾರ ಮಾಡ್ಬೋದು. ಎಲ್ಲಿ ಮಾಡ್ತೀರ ಮಾಡಿ.
ಇಲ್ಲೇ ಮಾಡ್ಕೊಳ್ಳೋದ ಬನ್ನಿ.
ಇಲ್ಲಿ.
ಈಗ ಮಡ್ಗೋ ಮಡ್ಗೋ.
ಅಮ್ಮ.
ಹಾಂ ಹಾಂ, ಆಯಿತು.
ಕೆಳಗ ಮಡಗು ಎಲ್ಲ ಹಂಗೆ ಅವು ಬಾಕ್ಲ ಹತ್ರ ಅಲ್ಲೂ ಕರ್ಪೂರ.
ಅದಕ್ಕೆ ಇಲ್ಲೇ ಹಚ್ಬಿಡೋದ ಎಲ್ಲ ಒಟ್ಟಿಗೆ.
ನನ್ನ ತಮ್ಮ ವೀಡಿಯೋ ಮಾಡ್ತಿದ್ದಾನೆ, ಸಾಂಗ್ ಹಾಡ್ಕೊಂಡು ವೀಡಿಯೋ ಮಾಡ್ತಿದ್ದಾನೆ. ನಾನು ನೋಡೇ ಇಲ್ಲ. ಇವಾಗ ರೆಕಾರ್ಡಿಂಗ್ ಅಂತ ಕೂತಾಗಲೇ ಗೊತ್ತಾಗಿದ್ದು ಅವನೇನು ಫುಲ್ ಹಾಯಾಗಿ ಸಾಂಗ್ ಹಾಡ್ಕೊಂಡು ವೀಡಿಯೋ ಮಾಡಿದ್ದಾನೆ ಅಂತ.
ಎಲ್ರಿಗೂ ಬತ್ತೇನ್ರು? ಇಲ್ಲಿ ರಿತು ಪಾಪ, ಯಶು ಪಾಪ ಅವರೇ ಅಂತ ಅಂದ್ಬಿಟ್ಟು ಇಷ್ಟ ಆಡ್ತಾ ಇರೋದು. ಇಲ್ಲ ಅಂದ್ರೆ ನಿಜವಾಗ್ಲೂ ಮನೆ
ಎರಡ್ ಕಾಯಲ್ಲಿ ಮಡಿಕೊಳ್ಳು.
ಬಾಳೆಹಣ್ಣು ಸಮೇತ
ಹಂಗೆ ಮಾಡ್ಲಿ ಬಿಡು, ಕೈ
ಅದಕ್ಕೇನೆ ನಮ್ಮ ಕ್ಯಾಮ್ರಾಮನ್ ಮುಸ್ತಫಾ ಅನ್ನೋದು ಇವನ್ನ. ಲೋ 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 ಅಣ್ಣ ಸರ್, ಕೆಳಗಡೆ ಮಡ್ಗು.
ಏ ಯಶಿಕ, ಹೋಗ ಬಂದ್ ನೀನ್ವಾ.
ಬಾ ಯಶು ಪಾಪ.
ಮಾಮಿ ಮಾಡಕ್ ಹೋಗಿ.
ಏ ಅನ್ವಿ, ಇನ್ನೋಡು ಅಕ್ಕ ಪೂಜೆ ಮಾಡ್ತಾಳೆ, ಓಡ್ಬಾ ಓಡ್ಬಾರೋ.
ಎಲ್ಲ ದೇವರ ದೇವಸ್ಥಾನದಲ್ಲೂ ಸಹ ನೀಟಾಗಿ ಪೂಜೆ ಎಲ್ಲ ಮುಗಿಸ್ಕೊಂಡ್ವಿ. ಪೂಜೆ ಮುಗಿಸ್ಕೊಂಡು ಒಳಗಡೆ ಆಗಿದ್ದಿದ್ರೆ ನಮಗೆ ಪ್ರಸಾದ ಎಲ್ಲ ಕೊಡೋದವರು. ಆದರೆ ಈ ಸತಿ ಏನೂ ಪ್ರಸಾದ ಇಲ್ಲ ಅಂತ ಹೇಳ್ಬಿಟ್ಟು ನಾವು ಪಾದದಲ್ಲಿರೋ ಕುಂಕುಮನ ತೊಗೊಂಡೋಗ್ತಿದ್ದೀವಿ. ಇವಾಗ ಏನು ತೊಗೊಂಡೋಗ್ತೀವೋ ಆ ಒಂದು ಕುಂಕುಮನೇ ವರ್ಷ ಪೂರ್ತಿ ನಾವು ಹಾಕ್ತೀವಿ. ಮತ್ತು ವರ್ಷಕ್ಕೊಂದು ಸತಿ ಇಲ್ಲಿ ದೇವಸ್ಥಾನಕ್ಕೆ ಬರ್ತೀವಿ, ಮತ್ತು ಇಲ್ಲಿಂದನೇ ತೊಗೊಂಡೋಗ್ತೀವಿ. ಇಲ್ಲಾಂದರೆ ನಾವು ಆವಾಗಲೇ ಇನ್ನೊಂದು ವೀಡಿಯೋನಲ್ಲಿ ಹಾಕಿದ್ನಲ್ವ ನಮ್ಮ ಕಾಳಮ್ಮನ ಗುಡಿ ಅಂತೇಳಿ, ಅಲ್ಲಿನ ಕುಂಕುಮ ಅಲ್ಲೂ ಅಷ್ಟೇ. ಅಲ್ಲಿ ಅವರು ಅರ್ಚನೆ ಮಾಡಿದ ತಕ್ಷಣವೂ ಒಂದು ಪ್ಯಾಕೆಟಲ್ಲಿ ಫುಲ್ ಕುಂಕುಮ ಹಾಕಿ ಕೊಟ್ಬಿಡ್ತಾರೆ, ಅದನ್ನೇ ಯೂಸ್ ಮಾಡ್ತೀವಿ. ಈಗ ನೋಡ್ತಿರೋದು ಬಂದ್ಬಿಟ್ಟು ಈಗ ಇತ್ತೀಚೆಗೆ ಮೂಡಿರುವಂಥ ಒಂದು ಹುತ್ತ ಇದು. ಈ ಹುತ್ತದಲ್ಲಿ ನಿಜವಾಗ್ಲೂ ಹಾವು ಇದೆಯಂತೆ. ಅಂದರೆ ಅಲ್ಲಿರೋರು ಹೇಳ್ತಿದ್ದಿದ್ದು, ಅಂದರೆ ಅಮ್ಮ ಸಂಚಾರ ಮಾಡಬೇಕು, ಸಂಚಾರ ಮಾಡೋದಕ್ಕೆ ಯಾವ ರೂಪ ತಾಳಲಿ ಅಂತ ಹೇಳ್ಬಿಟ್ಟು ಇಲ್ಲೇ ಹುತ್ತನ ಮೂಡಿಸಿ ಅದರೊಳಗೆ ವಾಸವಾಗಿದ್ದಾರೆ. ನೈಟು ಅಮ್ಮ ಸಂಚಾರಕ್ಕೆ ಹೋಗ್ತಾರೆ ಅನ್ನುವಂಥ ನಂಬಿಕೆ ಇಲ್ಲಿರೋರಿಗೆ. ಸೊ ಅದಕ್ಕೋಸ್ಕರ ಇಲ್ಲಿಗೂ ಪೂಜೆ ಮಾಡೋಣ ಅಂತೇಳಿ ಈಗ ನಾವೊಂದು 3 ತಿಂಗಳಿಂದ ಇಲ್ಲಿಗೆ ಬಂದಿದ್ವಿ. ಆವಾಗ ಇದು ಯಾವುದೂ ಇರಲಿಲ್ಲ, ಈಗ ಮೂಡಿರೋದಿದು. ಮತ್ತು ನಾನು ವ್ಲಾಗನ್ನು ಮನೆಗೆ ಬಂದು ಎಂಡ್ ಮಾಡ್ತಿದ್ದೀನಿ. ಈ ವ್ಲಾಗ್ ಹೇಗಿತ್ತು ಅಂತೇಳಿ ಕಾಮೆಂಟ್ ಮಾಡಿ ತಿಳಿಸಿ. ನನಗೆ ಗೊತ್ತು ಈ ವ್ಲಾಗ್ ಪೂರ್ತಿ ನನ್ನ ಒಂದು ವಾಯ್ಸ್ ಸಿಕ್ಕಾಪಟ್ಟೆ ಹಾರ್ಡಾಗಿತ್ತು ಅಂತೇಳಿ. ಏನಕ್ಕಂದರೆ ಮೊದಲೇ ನಂದೊಂದು ಸ್ವಲ್ಪ ವಾಯ್ಸ್ ಬಂದ್ಬಿಟ್ಟು ಸಿಕ್ಕಾಪಟ್ಟೆ ಹಾರ್ಡಾಗಿರೋದ್ರಿಂದ, ಇವಾಗ ಇನ್ನೂ ಹುಷಾರು ತಪ್ಪಿರೋದ್ರಿಂದ ಇನ್ನೂ ಸಿಕ್ಕಾಪಟ್ಟೆ ಹಾರ್ಡಾಗಿರುತ್ತೆ ಅಂತೇಳಿ ಪ್ಲೀಸ್ ಅಡ್ಜಸ್ಟ್ ಮಾಡ್ಕೊಂಡು ಈ ವ್ಲಾಗನ್ನು ನೋಡಿ. ಹಾಗೆಯೇ ಈ ವ್ಲಾಗ್ ಹೇಗಿತ್ತು ಅಂತೇಳಿ ಕಾಮೆಂಟ್ ಮಾಡಿ ತಿಳಿಸಿ. ಹಾಗೆಯೇ ಪೂಜಾಸ್ ಲೈಫ್ ಸ್ಟೈಲ್ ಕನ್ನಡ ವ್ಲಾಗನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಯೂಟ್ಯೂಬ್ ಚಾನಲಲ್ಲಿ ಇನ್ನೂ ವ್ಲಾಗ್ಸ್ಗಳನ್ನ ಅಪ್ಲೋಡ್ ಮಾಡಿದ್ದೀನಿ, ಎಲ್ಲ ವ್ಲಾಗ್ಸನ್ನು ನೋಡಿ ಹಾಗೆಯೇ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ನೆಕ್ಸ್ಟ್ ವೀಡಿಯೋನಲ್ಲಿ ಸಿಗ್ತೀನಿ ಗೈಸ್. See you.